Hello friends, welcome back to Deeksha cooking world. Friends, ನಾನು ಇವತ್ತು ನಿಮಗೆ ದೊನ್ನೆ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಒಂದು ಬಾಣಲಿಯಲ್ಲಿ 2 ಟೀ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಚಕ್ಕೆ 4, ಏಲಕ್ಕಿ 3, ಲವಂಗ 4, ಶುಂಠಿ 1 ಟೀ ಸ್ಪೂನ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಒಂದು ಬೆಳ್ಳುಳ್ಳಿ 10ರಿಂದ 15 ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು 1, ಮೆಣಸು 1 ಟೀ ಸ್ಪೂನ್ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೋಂಪು ಅರ್ಧ ಟೀ ಸ್ಪೂನ್, ಪುದೀನ ಒಂದು ಹಿಡಿಯಷ್ಟು ಹಾಕೊಳ್ಳಿ. ಮೆಂತ್ಯ ಸೊಪ್ಪು 1 ಹಿಡಿ, ಕೊತ್ತಂಬರಿ ಸೊಪ್ಪು ಅಷ್ಟೇ 1 ಹಿಡಿ, ಮೂರೂ ಈಕ್ವಲಾಗಿ ಹಾಕೊಳ್ಳಿ ಆಯಿತಾ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಾಗಿದೆ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡಿ ಆಯಿತಾ. ಒಂದು ಕಡೆ ಒಂದು ಬೌಲಲ್ಲಿ ಮೊಸರು ಹಾಕೊಳ್ಳಿ, 75 ಗ್ರಾಮಷ್ಟು. ತರಕಾರಿ ಕಟ್ ಮಾಡಿ ಇಟ್ಕೊಂಡಿರೋದು ಇಲ್ಲಿ ಬೀನ್ಸು, ಕ್ಯಾರೆಟು, ಬಟಾಣಿ ಹಾಕೊಂಡಿರೋದಾಯ್ತಾ. ಇದೊಂದು 1/4 kg ಇದೆ. ಮತ್ತು ನಿಮಗೆ ಬೇಕಾದರೆ ಆಲೂಗಡ್ಡೆ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೊಂದು 20 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ. ನೀವು ಫ್ರೈ ಮಾಡಿಟ್ಕೊಂಡಿರ್ತೀರಲ್ಲ ಆನಿಯನ್ ಮತ್ತು ಇದೆಲ್ಲ, ಅದನ್ನು ಜಾರಲ್ಲಿ ಹಾಕ್ಕೊಂಡು ನೀರು 1 ಕಪ್ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗಬೇಕು. ಒಂದು ಬಾಣಲಿಯಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ತುಪ್ಪ 2 ಟೀ ಸ್ಪೂನ್, ಚಕ್ಕೆ 1, ಏಲಕ್ಕಿ 2, ಲವಂಗ ಒಂದೆರಡು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಕಟ್ ಮಾಡಿಟ್ಕೊಂಡಿರೋದು 2 ಆಯಿತಾ, ದಪ್ಪ ಸೈಜ್ ಇರಲಿ. ಇದೊಂದು ಗೋಲ್ಡನ್ ಬ್ರೌನ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೊಳ್ಳಿ. ಒಣಮೆಣಸಿನ್ಕಾಯಿ 2, ನೋಡಿ ಫ್ರೆಂಡ್ಸ್, ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಆಗಿದೆ. ಇವಾಗ ನೀವು ವೆಜಿಟೇಬಲ್ಸ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದು ಹಾಕ್ಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರಿಶಿನ ಅರ್ಧ ಟೀ ಸ್ಪೂನ್, ಧನಿಯಾದ ಪುಡಿ 1 ಟೀ ಸ್ಪೂನ್, ಖಾರದ ಪುಡಿ ಅರ್ಧ ಟೀ ಸ್ಪೂನ್. ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದು ಹಾಕ್ಕೊಳ್ಳಿ. ನೀರು 3 ಕಪ್ಪು. ಇಲ್ಲಿ 2 ಕಪ್ಪು ಅಕ್ಕಿ ತೊಗೊಂಡಿರೋದು. 2 ಕಪ್ಗೆ 4 ಕಪ್ಪು ನೀರು ಹಾಕೋಬೇಕು. ನೀವು ಗ್ರೈಂಡ್ ಮಾಡಬೇಕಾದ್ರೇನು ನೀರು ಹಾಕಿರ್ತೀರಲ್ವ, ಅದಕ್ಕೆ ಇಲ್ಲಿ 3 ಕಪ್ಪು ನೀರು ಹಾಕೋತಾ ಇರೋದು. ಇದನ್ನು ಕವರ್ ಮಾಡಿಬಿಟ್ಟು 2 ನಿಮಿಷ ಬಿಡಿ ಆಯಿತಾ. ಇಲ್ಲಿ ಜೀರಾ ಸಾಂಬಾರ್ ರೈಸ್ ತೊಗೊಂಡಿರೋದು 2 ಕಪ್ಪು. ಇದನ್ನು 10 ನಿಮಿಷ ನೆನೆಸಿಡಬೇಕು ಚೆನ್ನಾಗಿ ತೊಳೆದುಬಿಟ್ಟು. ನಾನು ಹೇಳ್ತಾರೆ 2 ಕಪ್ ಅಕ್ಕಿಗೆ 4 ಕಪ್ಪು ನೀರು ಹಾಕೋಬೇಕಾಯ್ತಾ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಲಿಡ್ಡಾಕಿ ಕವರ್ ಮಾಡ್ಕೊಂಡು 2 ನಿಮಿಷ ಬಿಡಿ ಆಯಿತಾ. ಇವಾಗ ಒಂದು ತವಾ ಇಟ್ಕೊಳ್ಳಿ, ಈ ಥರ ದೋಸೆ ತವಾ ಇರುತ್ತಲ್ಲ, ಈ ತವಾ ಇಟ್ಕೊಂಡು ಅದ್ರ ಮೇಲೆ ಬಿರಿಯಾನಿ ಪಾಟ್ ಇಟ್ಕೊಳ್ಳಿ ಆಯ್ತಾ ಈ ಥರ. ಇದನ್ನು ಇವಾಗ ತುಪ್ಪ ಹಾಕೊಳ್ಳಿ 1 ಟೀ ಸ್ಪೂನ್. ತುಪ್ಪ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಲಿಡ್ಡಾಕಿ ಕವರ್ ಮಾಡಿಕೊಂಡು 25 ನಿಮಿಷ ಬಿಡಬೇಕಾಯ್ತಾ. ಮೀಡಿಯಮ್ ಮತ್ತು ಹೈ ಇದ್ರ ಮಧ್ಯದಲ್ಲಿ ಇಡಬೇಕು ಫ್ಲೇಮು. ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಅರೋಮ ಅಂತೂ ತುಂಬ ಹರಡ್ತಾ ಇದೆ ಮನೆ ತುಂಬ, ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ರೆಡಿಯಾಗಿದೆ ಆಯಿತಾ ಸರ್ವ್ ಮಾಡೋಕ್ಕೆ. ಇದನ್ನು ಡಿಶ್ ಔಟ್ ಮಾಡ್ಕೊಳ್ಳಿ ಒಂದು ಬೌಲಲ್ಲಿ. ತುಪ್ಪ ಹಾಕೊಳ್ಳಿ 1 ಟೇಬಲ್ ಸ್ಪೂನ್. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ರೆಸಿಪಿ ಎಲ್ಲರೂ ಮನೇಲಿ ತಪ್ಪದೆ ಮಾಡಿ ನೋಡಿ ಆಯಿತಾ. ಮತ್ತು ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you friends, bye bye, take care all.